ಸ್ವಲ್ಪ ಬೇರೆ ಮಾಡಿ ಕೊಡಿ. ಯಾರು ಸ್ವಲ್ಪ ಯಾರು ಹೇಳ್ರಪ್ಪ, ಮುಖಂಡ್ರೆ ಸ್ವಲ್ಪ ಮುಖಂಡ್ರು ಹೇಳ್ರಿ, ತಾಯಿಯವ್ರಿಗೆ ಅವಕಾಶ ಮಾಡಿಕೊಡ್ರಿ, ಮಠಾಧೀಶರಿಗೆ ಅವಕಾಶ ಮಾಡಿಕೊಡ್ರಿ. ಹಾ ಏ ಕಟ್ಟನಪ್ಪ ಕಟ್ಟನು ಐದು ದಿವಸ ಪಂಡಾರಕ ನಾನ ಬರ್ತೇನೆ ಆಯ್ತು. ಕಟ್ಟಣ ಒಟ್ಟ ರೈತರೆಲ್ಲರೂ ಕೂಡ ಏನ್ ಮಾಡ್ಬೇಕು ಮಾಡ್ಬೇಕು ಮಾರಾಯ, ನಿನ್ನ ಸಲುವಾಗಿ ಸುಮ್ಮನೆ ಈಗ ಬಿಲ್ ತಗೊಂಡು ಬಿಲ್ ತಗೊಂಡು ರೊಕ್ಕ ಗಾಳಿ ಮಾಡ್ಕೊಂಡು ಬ್ಯಾಂಕ್ನಾಗ ಇಟ್ಕೊಂಡು ಆಮೇಲೆ ವಿಚಾರ ಮಾಡುವ ಶಾಂತ. ಹಾ ಮಕನಾಪುರದ ಸೋಮೇಶ್ವರ ಸ್ವಾಮಿಗಳನ್ನು ಮಾತಾಡಿ ಲಕ್ಷ ಕೊಡ್ರಿ. ಇಷ್ಟು ಜನ ಮಹಾತ್ಮರು ಬಂದಾರ, ಆದ್ರೆ ಇವತ್ತು ಮಕನಾಪುರ ಸ್ವಾಮಿಗಳು ಮಾತಾಡೋರು ಕೇಳಿದ್ರೆ ಯಾರು ಹೋರಾಟಕ್ಕಾಗಿ ಬಿಲ್ಲಿಗಾಗಿ ಅನಾನುಕೂಲ ಗುಂಡು ಹಾಕಿದ್ರೆ ಮೊದಲ ನಾನು ಇರ್ತೇನಂತ ಇರ್ತಕ್ಕಂಥ ಮಠಾಧೀಶರು ಸೋಮೇಶ್ವರ ಸ್ವಾಮಿಗಳು. ಇಂಥ ಮಹಾತ್ಮರ ಅವಶ್ಯಕತೆ ನಮಗದೆ. ಬುದ್ಧಿ ತಾವು ಇನ್ನೊಂದು ಮಾತು ಹೇಳಿದ್ರೆ ನಮ್ಮ ಗಟ್ಟಿ ಧ್ವನಿಯಾಗಿ ನಿಂತರೆ ಸೂಟ್ಕೇಸ್ ಬಗ್ಗೆ ಮಾತಾಡಿದ್ರೆ ನಾವು ಒಂದ್ ನಾಲ್ಕು ಸೂಟ್ಕೇಸ್ ರೆಡಿ ಮಾಡಿದ್ರು ಬುದ್ಧಿ. ಎಂತ ರೆಡಿ ಮಾಡಿ ಅಂದ್ರೆ ಫ್ಯಾಕ್ಟ್ರಿ ಮಾಲಕರು ಕಟಕ್ ರೊಟ್ಟಿ ಹಿಂಡಿ ಮೊಸರಿನ ಸೂಟ್ಕೇಸ, ಆಮೇಲೆ ಟವಲ್ ಅಂತೂ ಹಾಕೊಳ್ಳಿ ಯೋಗ್ಯತೆ ಅವ್ರು ಕೊಡಂಗಿಲ್ಲ. ಆಮೇಲೆ ಇನ್ನು ಎರಡು ದಿನ ಮುಂದೆ ಹೋಗ್ತಾರೆ ಬುದ್ಧಿ ಬೇರೆ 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 ಅದ್ರ ಹಾಕಿ ಕೊಡು. ಯಾಕಂದ್ರೆ ಐದು ದಿವಸಕ್ಕೆ ಇವತ್ತು ಬರೀ ರೊಟ್ಟಿ ಖಾರ ಹಿಂಡಿ ಅದ, ನಾಳೆ ಬ್ಯಾರೆ ಅದ. ನಾನು ಈ ವೇದಿಕೆ ಮುಖಾಂತರ ಜಿಲ್ಲಾಡಳಿತಕ್ಕ, ಈ ಭಾಗದ ರಾಜಕಾರಣಿಗಳಿಗೆ, ಫ್ಯಾಕ್ಟರಿ ಮಾಲೀಕರಿಗೆ ವಿನಂತಿ ಮಾಡಿಕೊಡ್ತೀನಿ, ನೀವೇನು ಬಿಗಜ ಜಿಗದಾಡಿದ್ರು ಸಹಿತ ನಾವು ಹೋರಾಟದಿಂದ ತಕ್ಕೊಳ್ಳಂಗಿಲ್ಲ. ನೀವೆಲ್ಲರೇ ಈ ರೈತರಿಗೆ ಬಾಗು, ನಮಗೆ ನಿಮಗೇನು ವೈರತ್ವ ಇಲ್ಲ, ದ್ವೇಷ ಇಲ್ಲ, ನಮಗೆ ನಿಮಗೇನು ವೈಯಕ್ತಿಕ ಜಗಳಿಲ್ಲ, ದುಶ್ಮನಿಕೆ ಏನೂ ಇಲ್ಲ. ಇಲ್ಲಿ ರೈತರು ಕುಂತಾರ, ಬಿಲ್ ಘೋಷಣೆಗಾಗಿ ಬಂದೀವಿ, ನೀವು ಎರಡ್ನೂರಕ್ಕೆ ಬಂದಿರಿ, ನಾವು ಐದ್ನೂರು ಕೇಳಿದೀವಿ, ಒಂದಿಷ್ಟು ಹೊಂದಾಣಿಕೆ ಆಗೋಣ ಅಂತ ಇಲ್ಲೇ ಹೇಳಿದೀವಿ. ಬಾಗು ಬಾ, ನೀ ಫ್ಯಾಕ್ಟ್ರಿ ಎಷ್ಟು ದಿನ ಬಂದ್ ಮಾಡ್ತೀನಿ ಅಂತ ಹೇಳಿದ್ರೆ ಮಂಡತನ ಮಾಡಿದಿ ಅಂತಂದ್ರೆ ನಿನಕ್ಕಿಂತ ಮಂಡ ತಾಕತ್ನವ್ರು ನಾವದಿ. ನೀವೆಲ್ಲಾ ರೈತರು ಏನ್ ಮಾಡ್ರಪ್ಪ, ನಿನ್ನ ರಾತ್ರಿ ಅಪ್ಪಿ ಮನ್ಯಾಗ ಮಾಡ್ಕೊಂಡಿದ್ದು ಅಪ್ಪಿ ತಪ್ಪಿ ಮಳೆ ಆಗೈತಿ, ಹೊಲದಾಗ ನೀರು ಇರ್ತೈತೆ ಅಂತ ತಿಳ್ಕೊಂತೀರಿ. ನಾಳೆಯಿಂದ ಒಂದು ಲಕ್ಷ ಜನ ಬರ್ತೀರಿ, ಕೈ ಹಾಕಿ ತೋರಲ್ಲ ಎಲ್ಲರೂ. ಹಾ, ನಿಮಗೆ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನೀವಿದ್ರ ಹೋರಾಟ, ನೀವು ಗಟ್ಟಿದ್ರ ಹೋರಾಟ, ನೀವು ನಿರಂತರ ಇರಿ. ಗುರ್ಲಾಪುರ ಕ್ರಾಸ್ ಹೋರಾಟ ನಿರಂತರ ಇರ್ತದ, ಯಾರಿಗೂ ಭಯ ಇಲ್ಲ. ನಾವು ಗಟ್ಟ ಕುಂದ್ರಕ ಬಂದೀವಿ.
ಯಾವ ಮಾಲೀಕನಿಗೂ ನಿಮ್ಮ ಜಿಲ್ಲಾ ರೈತರಲ್ಲಿ ಅವ್ರಿಗೆ ಗೌರವ ಕೊಡ್ರಿ, ಅವ್ರಿಗೆ ಮಾಲೀಕರೆಲ್ಲ ಬಾಗ್ರಿ. ಒಬ್ಬ ಜಿಲ್ಲೆ ಜಿಲ್ಲಾಧಿಕಾರಿ ರೈತರ ಪರವಾಗಿ ಬಂದು ಮಾತನಾಡಿ ಹೋದ್ರ ನೀವು ಸಹಕಾರ ಕೊಡ್ತಾ ಇಲ್ಲ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲ ರಾಜಕೀಯ ಮುಖಂಡರು ಏನಾಗಿರಲ್ಲ, ನೀವೆಲ್ಲ ಒಕ್ಕಟ್ಟಾಗಿ ಬಿಟ್ಟಿರಿ. ಆರ ಲಕ್ಷ ನಿಮಗೆ ಓಟ್ ಹಾಕಿ ಕುರ್ಚಿ ಮ್ಯಾಗ ಕುಡಿಸಿ ನಾವು ಮೋಸ ಹೋಗೋದು ಅಂತೇಳಿ ನೀ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಒಂದಾಗ್ಯರಿ. ನಾವು ಸರ್ವಧರ್ಮದ ಸಮಾನತ್ವದಿಂದ ಒಂದಾಗ್ಬಿಟ್ಟು ತಮ್ಮ ನಾ ರಾಜಕೀಯ ಮಾತಾಡಿಲ್ಲ ಇಲ್ಲಿ ಮಟ್ಟ ಐದು ಜನ ಅವ್ರು ಮಾತಾಡಿಲ್ಲಂದ್ರಪ್ಪ ಮೇಲೆ ಮಾತಾಡ್ತೀನಿ ಕೇಳಿ. ನೀವು ಒಂದು ಟನ್ ಒಂದು ಟನ್ ಕಬ್ಬು ನುಕ್ಸಾನ್ ಆಗೈತೆ ಅಂತ ತಿಳ್ಕೊರಿ ವರ್ಷ. ಎದಕ್ಕಂತ ಹೇಳ್ತೀನಿ ಕೇಳಿ. ಯಾವ ಬಿಲ್ ಕೊಡಾಕ್ ಜಿಲ್ಲಾದಾಗ ಮಂಡತನ ಮಾಡಕತ್ತಾರಲ್ಲ, ಹತ್ತತ್ತು ಸಾವಿರ ಮಂದಿ ಒಂದೊಂದು ಟನ್ ಕಬ್ಬಿನ ಬಿಲ್ ತೆಗಿರಿ, ಹಳ್ಳ್ಯಾಗ ರೈತರಿಗೆ ರೊಕ್ಕ ಕೊಟ್ಟು ಓಟ್ ಹಾಕ ಮಕ್ಕಳಿಗೆ ಕೇಳಿದರು. ಅವ ಜೆಡಿಎಸ್ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ನಮ್ಮ ವಿರೋಧಿ. ರೈತರು ರೊಕ್ಕ ಕೊಟ್ಟಿಲ್ಲ ಅಂದ್ರೆ ನಮ್ಮ ವಿರೋಧಿ. ಯಾರೇ ಮಾಧ್ಯಮದವ್ರು ಕೇಳಿ, ಎಲ್ಲಾ ಮಠಾಧೀಶರು ಬರಾಕತ್ತಾರ, ವಕೀಲರು ಬರಾಕತ್ತಾರ, ಮತ್ತೆ ರಾಜಕಾರಣಿಗಳು ಯಾಕೆ ಬರಾಕತ್ತಿಲ್ಲ ಅಂದ್ರೆ ಮಠಾಧೀಶರು ನಮ್ಮ ಭಾರತದೊಳಗೆ ಕರ್ನಾಟಕದೊಳಗೆ ಅದಾಲತ್ ಬರಾಕತ್ತಾರ, ಅವರೆಲ್ಲ ಪಾಕಿಸ್ತಾನಕ್ಕೆ ಆರು ತಿಂಗಳ ರಾತ್ರಿ ಬರಕ್ಕಾಗತ್ತ, ಅದಕ್ಕೆ ಬಂದಿಲ್ಲ ಅಂತ. ಸಕ್ಕರೆ ಸಚಿವ ಯಾಕೆ ಬಂದಿಲ್ರಿ ಅಂತ ಕೇಳಿದ್ರೆ ನಮ್ಮ ಜಿಲ್ಲಾದಾಗ ನಮ್ಮ ರಾಜ್ಯದಾಗ ಸಕ್ಕರೆ ಸಚಿವರು ಇಲ್ರಿ, ನಾ ಕೇಳಿಲ್ಲ ಹೆಸರು ಯಾರದಾರ ಅಂತೇಳಿ ನಾನಪ್ಪ. ನೀವ್ ಯಾರು ಕೇಳಿದ್ರೆ? ನಾ ಏನ್ ಕೇಳಿಲ್ಲಪ್ಪ, ಅದಕ್ಕೆ ಸೀಟ್ ಖಾಲಿ. ಅದಕ್ಕೆ ನಾ ಹೇಳಿದ್ದಾನೆ ಲಕ್ಷ ಇಟ್ಕೋರಿ, ನಿಮ್ಮ ಗುರುಗಳ ಸಲುವಾಗಿ ಒಂದು ಟನ್ ಕಬ್ಬ ನೀವ ಕಿಶಾಗಿಟ್ಕೋರಿ. ಹಳ್ಳ್ಯಾಗ ಹೋಗಿ ಕ್ರೂಸರ್ ಮಾಡ್ಕೊಂಡು ಹತ್ತತ್ತು ಮಂದಿ ರೈತರ ತಂದು ಬೂತಿಗೆ ತಂದು ಓಟ್ ಹಾಕ್ರಿ. ಈ ಮಗ ನಮಗೆ ರೊಕ್ಕ ಕೊಟ್ಟಿಲ್ಲ ಕೆಡೋರಿ. ಈ ಕ್ಷೇತ್ರದವರು ಇವ ರೊಕ್ಕ ಕೊಟ್ಟಿಲ್ಲ ಏನ್ ಕೆಡೋರಿ? ಈ ಕ್ಷೇತ್ರದವರು ಇವ ರೊಕ್ಕ ಕೊಟ್ಟಿಲ್ಲ ಏನ್ ಕೆಡೋರಿ? ಇವ ಕೊಟ್ಟಿಲ್ಲ ಏನ್ ಕೆಡೋರಿ ಹೇಳಿ ತಾಕತ್ತೈತಿಲ್ಲ. ಇನ್ನ ಬೀದ್ಯಾಗ ಕುಂತೀವಿ ಅಂತ ಸಾಮಾನ್ಯ ತಿಳ್ಕೊಬ್ಯಾಡ್ರಿ. ಮುಂಜಾನೆ ಒಂದು ಹೇಳಾಕತ್ತೀನಿ, ಮದುವೆ ಮಂದಿಗೆ ಹೊಂಟಿರಿ, ಸತ್ತಲ್ಲಿ ಕೆಟ್ಟಲ್ಲಿ ಹೊಂಟಿರಿ, ಡಿ ಸಿ ಸಿ ಬ್ಯಾಂಕ್ನವ್ರು ಕಿಡ್ನಾಪ್ ಮಾಡಿರಿ. ನಾಳೆ ನಾಳೆ ಹರ್ಯಾಗ ಸಾಯಿ ಮದಿಗೆ ಹೋಗಿ ತೆಕ್ಕಿ ಬಿಡೋದು ಗದ್ದ ಹಿಡಿದು ಓಟ್ ಹಾಕೊಂಡಿರಿ. ಮಾರವ ದೊಡ್ಡ ಮಹಾತ್ಮಗನಂದ್ರೆ ಒಟ್ಟ, ಪ್ರಯಾಣಿಗನಂದ್ರೆ ಒಟ್ಟ, ಕೂಲಿ ಕಾರ್ಮಿಕಗನಂದ್ರೆ ಒಟ್ಟ, ಸತ್ತು ಬಳಕ ಮ್ಯಾಗ ಹೋದಂಗೆ ತಮ್ಮ ನಮ್ಮ ಕಾಲಕ್ಕೆ ಕೆಳಗ ಹೋಗಿದ್ದಾರೆ.
ಅದಕ್ಕಾಗಿ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ. ಬಹಳ ಜನ ಮಹಾತ್ಮರು ಬಂದಾರ. ನಾ ಹೇಳಿದ್ಮೇಲೆ ಜನ ಲಕ್ಷ ಲಕ್ಷ ತಗೋರಿ. ಹೋರಾಟ ಸಾಯಂಕಾಲ ನಮ್ಮ ಚನ್ನಪ್ಪ ಪೂಜಾರಿ ನೇತೃತ್ವದಲ್ಲಿ ಮಲ್ಲಪ್ಪ ಅಂಗಡಿಯವರು, ಸುಬೇದಾರರು, ಎಲ್ಲಾ ಮುಖಂಡರ ನೇತೃತ್ವದಲ್ಲಿ ಚರ್ಚೆ ಆಗ್ತದ. ನಾಳೆ ಹೋರಾಟ ಫೈನಲ್ ಆಯ್ತು ಅಂತಂದ್ರ, ನಿರಂತರ ನಾಳೆ ಕರೆ ಕೊಟ್ಟಿವಿ ಅಂತಂದ್ರ ಲಕ್ಷ ಮ್ಯಾಗ ಜನ ಗುಲ್ಲಾಪುರ ಕ್ರಾಸ್ ಸೇರಬೇಕು. ನಿಮ್ಮ ನಾಲ್ಕು ದಿನಕ್ಕೆ ಹೋರಾಟಕ್ಕೆ ಎರಡ್ನೂರು ಬಂದು ನಿಂತಾರ. ಏನ್ ನುಕ್ಸಾನ್ ಆಗಿಲ್ಲ. ಏರು ಬರಕತ್ತಾರಲ್ಲ, ಏರು ಬರಕ್ ಕಾಲು ಜಾರಕತ್ತಿದ್ದು, ಕಟ್ಟಿ ಹಚ್ಚಾಕತ್ತಿವ್ರು ಒಂದೊಂದೊಂದೊಂದೊಂದೊಂದು ಇಲ್ಲ ಹಚ್ಸೋನು. ನೀವೆಷ್ಟು ಗಟ್ಟಿ ಆಗ್ತೀರಿ ಅಷ್ಟು ದೇವರು ಗಟ್ಟಿ ಆಗ್ತಾನ. ಆದ್ರ ಗಟ್ಟಿ ನಿಮಗೆ ಬೆಂಬಲ ಕೊಡ್ಲಿಕ್ಕೆ ಯಾರು ಬಂದಾರಂದ್ರ ರಾಜೇಂದ್ರ ಗಡ್ಡನವ್ರು ಅಂತೇಳಿ ರಾಜ್ಯ ಕಾರ್ಯದರ್ಶಿಗಳು, ಸ್ವಾಭಿಮಾನ ರೈತ ಸಂಘಟನೆ, ಸೇತುವೆ ಸಂಘಟನೆ ರಾಜೀವ್ ಶೆಟ್ಟಿ ಅವ್ರ ಜೊತೆ ಇರ್ತಾರ. ಅವ್ರ ಎಂತ ಸ್ಪೀಚ್ ಅದು ಅಂತಂದ್ರ ಅತ್ಯಂತ ಗಟ್ಟಿ ಧ್ವನಿ, ಅಭಾವದ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥವ್ರು. ತಮ್ಮೆಲ್ಲರ ಪರವಾಗಿ ತೊಂದರೆ ಸ್ವಾಗತವನ್ನು ಕೋರುವರು. ಅದೇ ರೀತಿಯಾಗಿ ನಮ್ಮ ರಾಯಚೂರು ಜಿಲ್ಲೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ತಾಯಿಯವರಾದ ಶ್ರೀಮತಿ ರೂಪಾ ಶ್ರೀನಿವಾಸ್ ನಾಯ್ಕ ಅವರು ಕೂಡ ಬಂದಿದ್ದಾರೆ. ತಮ್ಮೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರ ಸ್ವಾಗತ ಮಾಡಿಕೊಳ್ಳಿ. ಬಂಡಿಗಣಿ ರೈತರಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ದಾಸೋಹ ಕೊಟ್ಟಾರೆ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ತಾರೆ. ಸದಾನಂದ ಅಂಗಡಿ ಅರ್ಧಾಯಿ ಮಠ ಒಂದು ಕ್ವಿಂಟಲ್ ಅಕ್ಕಿ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡೀರಿ. ಶ್ರೀಶೈಲ ಭಜಂತ್ರಿ ಸಮಾಜ ಸೇವಕರು, ಅತ್ಯಂತ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಶ್ರೀಶೈಲ ಭಜಂತ್ರಿ ಅವರು ದಾಸೋಹಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡಿ. ಈಗ ಭೀಮನಗೌಡ ಸುರಪುರ ಅವರು ಕೂಡ ಬಂದಿದಾರ. ಎಲ್ಲರೂ ಸುರಪುರ ತಾಲೂಕಿನಿಂದ ಬಂದಿದಾರ. ಭೀಮನಗೌಡ ಪಾಟೀಲ್ ಅವರು ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವರು ಕೂಡ ಸ್ವಾಗತವನ್ನು ಮಾಡಿಕೊಳ್ಳಿ. ಈಗ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ಮಹೇಶ್ ಗೌಡ ಸುಬೇದರು ಶಹಾಪುರದಿಂದ ಬಂದಿದ್ದಾರೆ. ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತೀನಿ. ಮುತ್ನಾಳ್ ಸೇತ್ಕರೆ ಸಂಘಟನೆ ಅಧ್ಯಕ್ಷರು ಕೆಂಪನ ಮುತ್ತಳು ಒಂದು ಸಾವಿರ ರೂಪಾಯಿ ದೇಣಿಗೆಯನ್ನು ಕೊಟ್ಟಾರ. ಜೋರಾದ ಚಪ್ಪಾಳೆ ಮೂಲಕ ಅವರು ಕೂಡ ಧನ್ಯವಾದ ಸಲ್ಲಿಸಿ. ಮಹೇಶ್ ಗೌಡ ಸುಬೇದಾರ ಮಾತನಾಡಬೇಕು.
ಏ ಅಣ್ಣ, ಒಂದ್ ಐದು ನಿಮಿಷ ಗಪ್ಪ. ಎಲ್ರಿಗೂ ನಮಸ್ಕಾರ. ಅಪ್ಪ, ನಾಲ್ಕು ದಿವಸ ಆಯ್ತು ಬಂದು. ಇಲ್ಲ ಇಲ್ಲ, ನಾ ಬಂದು ನಾಲ್ಕು ದಿವಸ ಆಯ್ತು, ಸ್ವಲ್ಪ ಗಪ್ಪ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಿಮಗೆ ನಾಲ್ಕು ದಿಕ್ಕುಗಳಿಗೆ ಇವತ್ತು ರೈತ ಸಂಘದ ಏನಿವತ್ತು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ಗುರ್ಲಾಪುರದ ಹೋರಾಟದ ಸೌಂಡ್ ಇವತ್ತು ನಾಲ್ಕು ದಿಕ್ಕಿಗೆ ಇವತ್ತು ಸುದ್ದಿ ಮುಟ್ಟದ. ಯಾಕಪ್ಪ ಅಂತಂದ್ರೆ ಇವತ್ತು ಐದನೇ ದಿನ, ಇವತ್ತು ಐದನೇ ದಿನ ಆರಂಭ ಆಯ್ತು. ನಾವು ಕೇಳಿರ್ತಕ್ಕಂಥದ್ದಷ್ಟೇ ಒಂದು ಕಬ್ಬು, ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐದುನೂರು. ಇವತ್ತು ಘೋಷಣೆ ಮಾಡಿದ್ರೆ ಮೂರ್ ಸಾವಿರದ ಐದುನೂರು ಅಂತೇಳಿ ಇವತ್ತು ನಾವು ಏನಿವತ್ತು ಗುರ್ಲಾಪುರ ಹೋರಾಟದ ವೇದಿಕೆಯಿಂದ ಇವತ್ತು ನಾವು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಇವತ್ತು ಘೋಷಣೆ ಮಾಡಿದ್ರೆ ಹೋದ್ರೆ ನಾಳೆ ಎಷ್ಟನೇ ದಿನಕ್ಕೆ ಬಿಡ್ತದೆ ಹೋರಾಟ? ಮೂರ್ ಸಾವಿರದ ಆರ್ನೂರು ನಾಳೆ ಕೊಡ್ಬೇಕಾಗ್ತದೆ ಅಂತ ಇವತ್ತು ನಾನು ಗುರ್ಲಾಪುರದಲ್ಲಿ ಒತ್ತಾಯ ಮಾಡ್ತೇನೆ ಇವತ್ತು. ಯಾಕಪ್ಪ ಅಂತಂದ್ರೆ ಇವತ್ತು ನಾವೇನಾದ್ರೂ ಇಲ್ಲಿ ಕುಂತೀವಿ ಅಂತಂದ್ರೆ ಸುಮ್ಮನೆ ಕುಂತಿಲ್ಲ. ಇವತ್ತು ನಾವು ಐದು ದಿವಸ ಆಯ್ತು, ಐದನೇ ದಿನಕ್ಕೆ ಮೂರ್ ಸಾವಿರದ ಐನೂರು ಘೋಷಣೆ ಮಾಡ್ಕೊಂಡು ನೀವು ಏನಾದ್ರೂ ಹೋದ್ರೆ ನಮಗೆ ಮೂರುವರೆ ಸಾವಿರ ಸಾಕು. ಇಲ್ಲಪ್ಪ ಅಂತಂದ್ರೆ ನಾಳೆ ನೀವು ಒಂದು ಘೋಷಣೆ ಮಾಡ್ತೀವಿ ಅಂತಂದ್ರೆ ಮೂರ್ ಸಾವಿರದ ಆರ್ನೂರು ಅಂತೇಳಿ ರಿಸಲ್ಟ್ ತಗೊಂಡು ಬರ್ಬೇಕಂತ ಇವತ್ತು ಒತ್ತಾಯ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಡಿ ಸಿ ಅವರಿಗೆ ಹೇಳ್ತಾರೆ, ಇವತ್ತು ಬಂದು ನಮ್ಮ ರೈತರು ಏನು ಇವತ್ತ ಐದನೇ ದಿನಕ್ಕೆ ಹೋರಾಟವನ್ನು ಕಾಲಿಟ್ಟದ, ಅದು ಹೋರಾಟ ಅಲ್ಲ, ಇವತ್ತು ರೈತರ ಕಬ್ಬಿನ ಕ್ರಾಂತಿ ಅಂತಕ್ಕಂಥ ಮಾತ್ರ ಇವತ್ತು ಹೇಳ್ತಾರೆ. ಇವತ್ತು ನೋಡ್ರಿ, ಕಲಬುರಗಿ ಜಿಲ್ಲೆಯಲ್ಲಿ ಏನಿವತ್ತು ಸಿದ್ದಶ್ರೀ ಕಾರ್ಖಾನೆಯವರು ಅಂದ್ರೆ ಇವತ್ತು ಎಲ್ಲಾ ಕಡೆಗೆ ದೊಡ್ಡ ದೊಡ್ಡ ಮಾತನಾಡ್ತಕ್ಕಂಥ ಯಾರ್ಯಾರು ಬಸನಗೌಡ ಪಾಟೀಲ್ ಯತ್ನಾಳವರು. ಇವತ್ತು ದೇಶದ ಬಗ್ಗೆ ಇನ್ನಿತರ ಎಲ್ಲದರ ಬಗ್ಗೆ ದೊಡ್ಡ ದೊಡ್ಡ ಮಾತಾಡಕ್ ಬರ್ತದ. ರೈತರ ಬೆಲೆ ಮೂರುವರೆ ಸಾವಿರ ಘೋಷಣೆ ಮಾಡಿ ಇವತ್ತು ಮಾಡ್ಬೇಕಾಗಿತ್ತು ಕಾರ್ಖಾನೆ ಆರಂಭ. ಇವತ್ತು ನಮಗೆ ಈ ಗುರ್ಲಾಪುರದಿಂದ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅಲ್ಲಿ ನಮ್ಮ ಎಲ್ಲಾ ರೈತ ಬಾಂಧವರು ಕೂಡ ಹೋಗಿ ಆ ಸಿದ್ದಶ್ರೀ ಕಾರ್ಖಾನೆಯನ್ನು ಮುತ್ತಿಗೆ ಹಾಕಿ ಕೀಲಿ ಹಾಕ್ತಕ್ಕಂಥ ಕೆಲಸ ಮಾಡ್ಬೇಕಂತ ಇಲ್ಲಿಂದ ಸಂದೇಶ ಕೊಡಬೇಕಾಗ್ತದೆ. ಅದ್ರ ಜೊತೆಗೆ ಬಿಜಾಪುರ ಜಿಲ್ಲೆಯ ಬಾಲಾಜಿ ಕಾರ್ಖಾನೆಯವರು ಕೂಡ ಇವತ್ತು ಬಾಲ ಬಿಚ್ಚಕತ್ತಾರ. ನಮ್ಮ ಈ ಭಾಗದಿಂದ ನಡೀತಕ್ಕಂಥ ಈ ಹೋರಾಟದ ಎಲ್ಲ ವಿಷಯಗಳು ಕೂಡ ಹಲವಾರು ವಿಡಿಯೋ ತುಣುಕುಗಳನ್ನು ಕೂಡ ಆ ಕಾರ್ಖಾನೆ ನಡೆಸ್ತಕ್ಕಂಥ ಮಾಲೀಕರಿಗೆ ನಾವು ಕಳಿಸಿದ್ದೀವಿ. ನೀವು ಒಂದು ವೇಳೆ ಏನಾದರೂ ಅಲ್ಲಿ ನಡೆದ ನಡೀತದೆ ಗುರ್ಲಾಪುರದ.